ತುಳುನಾಡು ಕಕ್ಕೆಬದ ಪುಣ್ಕೆದಡೆ ಸನತ್ ಭಂಡಾರನ ನಾವದ ಮಲ್ಲರ್ಲು. ಜೈ ತುಳುನಾಡು ಕಕ್ಕೆಬದ ಪುಣ್ಕೆದಡೆ ಸನತ್ ಭಂಡಾರನ ನಾವರ್ದ ಮಲ್ಲರ್ಲು ಕರೆಕ್ಟ್ ಜಾತೊಂದಿಲ್ಲ. ಕಕ್ಕೆಬದ ಪುಣ್ಕೆದಡೆ ಅಣ್ಣು ಭಂಡಾರ ಸರಿ ಸುಮಾರು 81 ಇಸ್ವಿಡ್ಲ ಬಾರಿ ಎರ್ಲಲ್ಲಿ ಕಟ್ಟನಾರೆ. 78ನೇ ಇಸ್ವಿಡ ನೀಲಪ್ಪನ್ ಬರ್ಮಂಚಿನ ಬಾರಿ ಪಾರ್ದನ ಆ ದಿನತ್ತ ಕಕ್ಕೆಬದ ವಿಜಯನ ಗಿಡ ಬಂದಿತ್ತನಾರು ಅಂದ್ರೆ ಸರಿ ಸುಮಾರು 70ನೇ ಇಸ್ವಿದ ಪ್ರಾರಂಭದ ದಿನಟ್ಲ ಕಕ್ಕೆಬದ ಪುಣ್ಕೆದಡಿ ಅಣ್ಣು ಭಂಡಾರ ಇರ್ಲಿತ್ತದೆ.
ಗೋಪಾಲ ನೀಲಪ್ಪನ್.
ಆ ನಂತರ ಆಗಲ್ಲ ಜೋಕುಲು ರಾಮಯ್ಯ ಭಂಡಾರ ಇನಿ ಅವರ ಮೊಮ್ಮಗೆ ಸನತ್ ಭಂಡಾರನ ಪುದರ್ ಕಲಿ ಕರೆಕ್ಟ್ ಜಾತೊಂದಿಲ್ಲ. ಕರಿನ ವರ್ಷ ಬ್ಯಾಂಗ್ಳೂರ್ದ ಕಮ್ಮೋಡೆ 9.09 ದಾಖಲೆ ಬಲ್ತನ ಎರ್ಲು ಕಕ್ಕೆಬದ ಪುಣ್ಕೆದಡಿ ಸನತ್ ಭಂಡಾರನೆರ್ಲು. ಜೈ ತುಳುನಾಡು ನಮ್ಮ ತುಳುನಾಡದ ಆ ಪುದರನ್ನು ಸೇರ್ಸ ಒಂದು ಪುಣಿಕೆದಡಿದ ಎಲ್ಲದ ಪುದರನ್ನು ಹೊರ್ತೊಂದು ಆ ಮೀಸೆ ಬುಲ್ದಾಂಡಲ ಆ ಖುಷಿ ಟಿನಿಲ ಕರೆಕ್ಟ್ ಜಪ್ಪನಾರೆ ಪುಣಿಕೆದಡಿ ಅಣ್ಣು ಭಂಡಾರನ ಸುಪುತ್ರೆ
ವಿಠಲ್ ಭಂಡಾರ್. ವಿಠಲ್ ಭಂಡಾರ್.
ವಿಠಲ್ ಭಂಡಾರ ಕಂಬಳ ಬಂಡಂಚ ಇಲ್ಲಡ್ರೆಡ್ ಪೊರ್ಲು ದೇರ್ಬೋಡು ಕಂಬಳ ಪುಟ್ಟು ನಮ್ಮ ಪಾಲ್ ಪಡೆಯಡು ಗೆಲ್ಲಿಂದ ನನ್ ಖುಷಿ ತಿಕ್ಕೋಡು. ಇತ್ತಲ ಶಂಕರ್ ಅತ ಭಕ್ತರ ಶಂಕರ್ ಆ ಎರ್ಲನ್ ಗಿಡಪ್ಪನ ಓಟಗಾರೆ.
ಜೈ ತುಳುನಾಡ್ ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರನ ನಾಯದ ಮಲ್ಲೇರ್ಲು.
ಜೈ ತುಳುನಾಡ್ ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರನ ನಾಯದ ಮಲ್ಲೇರ್ಲು.
ಜೈ ತುಳುನಾಡ್ ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರಿನ ನಾಡ್ದ ಮಲ್ಲ ಚಾಂತರ್ಲು.
ಜೈ ತುಳುನಾಡ್ ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರನ. 1183.
ಪಿಂಕಿದ ಕಲೆಗೆ ಒಂಜಿ ಸೂಚನೆ, ಅಲ್ಪ ಟೆಂಪೋ ಒಂದಿಕೆಲ್ಲ ಕುರ್ಚಿ ಉಂಡು, ಅದೇನೆ ಖಾಲಿ ಮಲ್ಪರೆ ಸ್ವಯಂ ಸೇವಕರು ಪನೊಂದುಲ್ಲೇರು. ಆ ಟೆಂಪ ಅಲ್ತಿರ್ದು ಅಂತ ನಿಕಲು ಟೆಂಪೋ ಪತ್ತೊಂದು ಬತ್ತಂಡ ಆ ಕುರ್ಚಿನ ಖಾಲಿ
ಎರಡು ಪಾಲ್ದಾಗಲಿ ಬನ್ನಿ ಅಂತ ಹೋಗಿ.
ಜೈ ತುಳುನಾಡು ಕಕ್ಕೆ ಬದ ಪುಣ್ಕೆದಡಿ ಸನತ್ ಭಂಡಾರನ್ನ ಆಯ್ರದ ಮಲ್ಲೇರ್ಲು.
ಜೈ ತುಳುನಾಡು ಕಕ್ಕೆ ಬದ ಪುಣ್ಕೆದಡಿ ಸನತ್ ಭಂಡಾರನ. ಜೈ ತುಳುನಾಡ್.
ಬೋಳದ ಗುತ್ತು ಸತೀಶ್ ಶೆಟ್ಟರ್ ಒಂಜಿನ ನಂಬರ್ ದರ್ಲು ಕರಿಯ ಕರೆಕ್ಟ್. ಜೈ ತುಳುನಾಡು ಕಕ್ಕ ಪದ ಪುಣ್ಕೆದಾಡಿ ಸನತ್ ಭಂಡಾರನ್ಯಾರ್ಲು ಬೋಳಿಯ ಕರೆಕ್ಟ್.
ಬೊಳಿಯ ಕರೆತ್ತ ಬೊಳಿಯ ದೇಸಿಂಗರಾಯ ಕರೆತ್ತ. ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರ ನೆರ್ಲು. ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರ ನೆರ್ಲು. 11:83 12:26.
ಹಲೋ, ನಮ್ಮ ಉಳೆಪಾಡಿದ ಕತೆ ಪನ್ಲೆಕ್ಕನಿ ನೀ ದುಬೈ ಇತ್ತನಾರು, ನಮ್ಮ ನೇರ ಪ್ರಸಾರ ತಗೊಂಡಿತ್ತನಾರು. ಆರ್ನ ಊರುಳ್ಳ ಒಂಜಿ
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಮೂಜಿನ ನಂಬರ್ ದರ್ಲು ಬಳಿಯ ಕರೆಕ್ಟ್. ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರ ನೆರ್ಲು ಕರಿಯ ಕರೆಕ್ಟ್. ಕರಿಯ ದೇಸಿಂಗರಾಯ ಕರೆತ್ತ, ಕರಿಯ ದೇಸಿಂಗರಾಯ ಕರೆತ್ತ. ಜೈ ತುಳುನಾಡು ಕಕ್ಕೆಪದವು ಪುಣ್ಕೆದಡಿ ಸನತ್ ಭಂಡಾರ ನೆರ್ಲು. ಜೈ ತುಳುನಾಡು ಕಕ್ಕೆಪದವು ಪುಣ್ಕೆದಡಿ ಸನತ್ ಭಂಡಾರ ನೆರ್ಲು. 11:64 12:40.
ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರ್ನಲ್ಲೂ ಬುಳಿಯ ದೇಸಿಂಗರಾಯ ಕರೆಕ್ಟ್. ಬೆಳ್ಳಿಪಾಡಿ ಕಾಯ್ಪ ಕೇಶವ ಮಾಂಕು ಭಂಡಾರ್ನಲ್ಲೂ ಕರಿಯ ದೇಸಿಂಗರಾಯ ಕರೆಕ್ಟ್. ನಾವೇರ್ದ ಮಲ್ಲ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಬೊಳಿಯ ದೇಸಿಂಗರಾಯ ಕರೆತ್ತ, ಬೊಳಿಯ ದೇಸಿಂಗರಾಯ ಕರೆತ್ತ. ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರನ ಭಾಗವಹಿಸೈನ ಇರುವ ಜೊತೆ ನಾವೇರ್ದ ಮಲ್ಲ ವಿಭಾಗದ ಇರ್ಲಿಡಿ ಎರಡನೇ ವರ್ಷದ ಬಳುಕುಂಜದ ಕರಿಯ ದೇಸಿಂಗರಾಯ ಬಳಿ ದೇಸಿಂಗರಾಯ ಜೋಡುಕರೆ ಕಂಬಳಕೂಟದ ನಾವೆರ್ದ ಮಲ್ಲ ವಿಭಾಗಡು ಒಂದು ವಿಭಾಗದ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ತೇರು. ಜೈ ತುಳುನಾಡ್ ಕಕ್ಕೆಬದ ಪುನ್ಕೆದಡಿ ಶರತ್ ಭಂಡಾರ್ ನೆರ್ಲು. 11:33 12:09 ಫೈನಲ್ ಪ್ರವೇಶ ಮಲ್ತಿನ ಜೈ ತುಳುನಾಡ್ ಕಕ್ಕೆಬದ ಪುನ್ಕೆದಡಿ ಸನತ್ ಭಂಡಾರ್ ನೇರ್ಲಿನ ಗಿಡ ಏನಾರು ಕಕ್ಕೆಬದ ಪೆರ್ಂಗಾಲ್ ಕೃತಿಕ್ ಗೌಡೇರ್. ಈ ವರ್ಷದ ಕೂಟದ ಸುರೂತ ಫೈನಲ್ ಪ್ರವೇಶ. ಒಂಜಿ ಆತು ಜನ ಇತ್ತನಾಗುಲ್ ನಮ್ಮ ಒಂಜಿ ಖುಷಿ ಪಡೆಯುವ ಕ್ಷಣ. ನಾವೆದ್ದ ಮಲ್ಲ ವಿಭಾಗದಲ್ಲೂ ಫೈನಲ್ ಪ್ರವೇಶ ಮಾಡಿದೇರಿ. ಆ ಖುಷಿ ಅನ್ನಾಗ ನಮ್ಮ ಕೊಂಜಿ ಕೈ ತಾಟಿದ ಮುಖಾಂತರ ಇರ್ಲಿನ ಗಿಡತನಗ್ಲಿಗೆ
ಕಕ್ಕೆಬದ ಬರಂಗಾಲ್ ಬಾಬು ತನಿಯಪ್ಪಗೌಡರನ್ನ ನಾವರ್ದ ಮಲ್ಲರ್ಲಿಗೆ ಬುಳಿಯದೇ ಸಿಂಗರ ಕರೆ ಜೈತುಳ್ನಾಡ್ ಕಕ್ಕೆಬದವು ಪುಣಿಕೆದಡಿ ಸನತ್ ಭಂಡಾರನ ನಾವರ್ದ ಮಲ್ಲರ್ಲಿಗೆ.
ಒಂಜೇ ಊರ್ದ ರಡ್ಜತೆ ಇರ್ಲು ಒಂಜಿ ಬೇಲಿ ದಾಂಟಂಡ ಅಪ್ಪೆದೆಲ್ಲಿ ಇಪ್ಪೆದೆಲ್ಲಿ ಇತ್ತಲೇಕನ್ನ ಕಕ್ಕೆ ಪದವುದ ಊರ್ದ ರಡ್ಡು ಇರ್ಲಿಲ್ಲ. ಇನಿ ನಾವೆರ್ದ ಮಲ್ಲ ವಿಭಾಗಡೆ ಫೈನಲ್ ಸ್ಪರ್ಧೆ ಡೊಲ್ಲೇರು. ಸರಿ ಸುಮಾರು 93 94ನೇ ಇಸ್ವಿಡ್ಲ ಆ ದಿನಟ್ಲ ಆ ರಡ್ಡು ಇಲ್ಲದಿರ್ಲು ಫೈನಲ್ದ ಇರ್ಲು ಕೆಲವು ಕಂಬಳ ಭಾಗವಹಿಸ ಹೊಂದಿದ್ದೇವೆ. ಕಂಬಳ ಅನ್ಪಂಡಂಚ ಒಂಜಿ ಊರ್ದಾಗಲಿ ಒಟ್ಟಾದಿತ್ತಂಡಲ್ಲ ಕಂಬಳದ ಕರೆಕ್ ಜಪ್ಪನಗ ಸ್ಪರ್ಧೆ ಇಡಿಪುವರು. ಕರೆಯ ದೇಸಿಂಗರಾಯಕರೆ ಕಕ್ಕೆಬದ ಪರಿಂಗಾಲ್ ಬಾಬು ತನಿಯಪ್ಪ ಗೌಡರ ನೆರ್ಲಿಗೆ ಬೊಳಿಯ ದೇಸಿಂಗರಾಯಕರೆ ಜೈತುಲ್ನಾಡ್ ಕಕ್ಕೆಬದ ಪುಣ್ಕಿದಡಿ ಸನತ್ ಭಂಡಾರ ನೆರ್ಲಿಗೆ ಬೊಳಿಯ ದೇಸಿಂಗರಾಯಕರತ್ತ ಜೈತುಲ್ನಾಡ್ ಕಕ್ಕೆಬದ ಪುಣ್ಕಿದಡಿ ಸನತ್ ಭಂಡಾರ ನೆರ್ಲಿ ಗಿಡ ಬನಾರು ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು ಕಕ್ಕೆಬದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ ನೆರ್ಲಿ ಗಿಡ ಬನಾರ್ಲ ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು. ಅಪ್ಪೆದೆಲ್ಲ ಇಪ್ಪೆದೆಲ್ಲದ ಒಂಜಿ ಊರ್ದ ಇರ್ಲೇನೆ ಪೆರಂಗಾಲ್ದ ಇಲ್ಲದ ಜವಣನಿ ಗಿಡದ ಫೈನಲ್ the ಸ್ಪರ್ಧೆ ರಡ್ಡು ಜತೆ ಇರ್ಲೆಲ್ಲ ಸ್ಪರ್ಧೆ ಗಿಡ ಬನಾರೆ ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು ನಾವರ್ದ ಮಲ್ಲ ವಿಭಾಗದ ಸಿಂಗರಾಯಕರಡಿ ಜೈ ತುಳುನಾಡ್ ಕಕ್ಕೆಬದವು ಪುಣ್ಕೆದಡಿ ಸನತ್ ಭಂಡಾರನೆರ್ಲು. ಇటు ಒಂಜೇರು ಸಬ್ ಜೂನಿಯರ್ ಎಲ್ಲ ಬಹುಮಾನ ಪಡೆತಾನೆ, ಜೂನಿಯರ್ ಎಲ್ಲ ಬಹುಮಾನ ಪಡೆತಾನೆ, ಬಲದಲ್ಲಿ ವಿಭಾಗ ಎಲ್ಲ ಬಹುಮಾನ ಪಡೆತಾನೆ, ನಾವೆರ್ದ ಮಲ್ಲ ವಿಭಾಗಡ್ಲ ಇನ್ನು ಫೈನಲ್ the ಸ್ಪರ್ಧೆ ಉಂಡು. ನಾವೇ ನೇರ ಪ್ರಸಾರ ತೂದು ಸಂತೋಷ ಪಡೆಪನವ್ರಲ್ಲೇರೆ. ಮೊಬೈಲ್ ಡಿಪ್ಪು, ಯೂಟ್ಯೂಬ್ ಡಿಪ್ಪು, ಟಿವಿ ಪಾಡ್ದಪ್ಪು ಓಲೆ ಇತ್ತಂಡಲ್ಲ ನಮ್ಮ ಕಂಬಳ ಐಟ್ ನಮ್ಮ
ಇರುವ ಜೊತೆ ನಾವೇರ್ದ ಮಲ್ಲ ವಿಭಾಗದಲ್ಲೂ ಪಾಲ್ಪಡೆಯುತ್ತೀರು. ಫೈನಲ್ ಸದ್ಯಡಿತ್ತನಾಗಲ ಕಕ್ಕೆ ಬದವು ಪುಂಕೆ ದಡಿತಾಗಲ ಕಕ್ಕೆ ಬದವು ಪೆರಂಗಾಲ್ ದಕಲು ಗಿಡಪುನಾರ್ ಉರಿಯೇ ಒಂಜೇ ಊರ್ದ ಏರ್ಲು. ವಿಶೇಷವಾದ ಪರಸ್ಪರ ಅಕ್ಕಪಕ್ಕದಾಗಲು ಇಲ್ಲ ಬರಿತಾಗಲು ಸ್ನೇಹ ಸಂಬಂಧದಕ್ಕಲು ಅಂಚ ಅದು ಒಂಜನೇ ಭವನದ ತೀರ್ಪುನು ಕಕ್ಕೆಪದ ಪೆರಂಗಾಲ್ದಾಗ್ಲಿಗೆ ಬುಡ್ದು ಕೊರ್ನೇಟ್ ಹತ್ರ ಎರಡನೇ ಭವನದ ತೀರ್ಪುಗೂ ಜೈ ತುಲ್ನಾಡು ಕಕ್ಕೆಪದ ಪುಂಕೆದಡಿ ಸನತ್ ಭಂಡಾರ್ನೆಲ್ಲು ಕರೆಕ್ಟುಲ್ಲ ಗಿಡ ತಂದು ಬರ್ತಾನಗಲು ಮಾತ್ರ.
ಜೈ ತುಳುನಾಡು ಕಕ್ಕೆಪದ ಪುಣ್ಕೆದಡಿ ಸನತ್ ಭಂಡಾರ ನಾಡ್ದ ಮಲ್ಲೇರ್ಲು
ವೇದಿಕೆ ಬರೋ ವಿನಂತಿ ಮಲ್ದೊಂದಲ್ಲ. ಜೈ ತುಳುನಾಡು ಕಕ್ಕೆಪದ ಪುಂಕೆದಡಿ ಸನತ್ ಭಂಡಾರ್ನೆಲ್ಲಗೆ ನಾಲ್ವರ್ದ ಮಲ್ಲ ವಿಭಾಗದ ಇರಿತಕೂಟದ ಎರಡನೇ ಬಹುಮಾನ 11:33. ಎರಡನೇ ಬಹುಮಾನದ ತೀರ್ಪುಡೇನ ಜೈ ತುಳುನಾಡು ಕಕ್ಕೆಪದ ಪುನ್ಕೆದಡಿ ಸನತ್ ಭಂಡಾರನ ನಾವೆರ್ದ ಮಲ್ಲ ವಿಭಾಗದ ಗಿಡತ್ನಾರು ಕಕ್ಕೆಪದ ಬೆಂಗಾಲು ಕೃತಿಕ್ ಗೌಡರ್. ಇದು ಮಾತ ಅನಗ ಇತ್ತನಗುಲು ಅಣ್ಣೊಂಜಿ ಬೆಂಗಾಲು ಕೃತಿಕ್ ಗೌಡರ್ ಒಂಜಿ ವಿಶೇಷವಾದ ಅಭಿನಂದನೆ. ಇತ್ತ ಒಟ್ಟುಗು ಬಹುಮಾನ ವಿತರಣಾ ಸಮಾರಂಭಗೂ ಸಮಾರೋಪ ಸಮಾರಂಭಗೂ ಏರ್ ಮಾತ ಐತನಟ ಬಾರಿ ತಾಳ್ಮೇಡು ಈ ಕಂಬಳಕೊಟ್ಟುಡು ಪ್ರೇಕ್ಷಕರಾದ ಅಭಿಮಾನ ಇರ್ತಾರ. ನೀವು ಮಾತ್ರಲ್ಲ ಈ ಒಂಜಿ ಸಮಾರೋಪ ಸಮಾರಂಭಡು ಸೇರುಡು ವಿನಂತಿದ ಒಟ್ಟುಗು ಈ ಕಂಬಳಕೋಟ ಯಶಸ್ವಿಯಾದ ನಡಪಡುಂದ ಒಂಜಿ ಆತು ಜನ ತೀರ್ಪುಗಾರನಗಳು ಬೇತೆ ಬೇತೆ ಊರುಡು ಬತ್ತದು ಪೊರ್ತುಗು ಸರಿಯಾದ ಅಕಲಂಗಲ ಕಾರ್ಯನಿರ್ವಹಣೆ ಮಲ್ತಿದ್ದಾರೆ. ಮಾತ ತೀರ್ಪುಗಾರರ ಬಂದಲು ದಯದಿದ್ದು ವೇದಿಕೆ ಬರಡು ಪುರ ವಿನಂತಿನ ಮಲ್ತಂದುಲ್ಲ. ಅಂಚನೆ ಕಂಬಳದ ಪದಾಧಿಕಾರಿನಗಳು ಕರಿನ ಒಂಜಿ ಒಂಜಾರು ತಿಂಗಳು ಕಂಬಳದ ಯಶಸ್ಸುಗು ಬೇತೆ ಬೇತೆ ರೀತಿಯ ಸಹಕಾರ ಕೊರಿನಗಳು ಪ್ರತ್ಯಕ್ಷ.